ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠದಲ್ಲಿ ಎಂಟನೇ ತರಗತಿಯಲ್ಲಿ ಬರುವಂತಹ ಒಂದು ಅಧ್ಯಾಯ ವರ್ಗ ಮತ್ತು ವರ್ಗಮೂಲಗಳು, ಸ್ಕ್ವಯರ್ ಅಂಡ್ ಸ್ಕ್ವಯರ್ ರೂಟ್ಸ್. ಈ ಅಧ್ಯಾಯದಲ್ಲಿ ವರ್ಗಮೂಲವನ್ನು ಕಂಡುಹಿಡಿಯೋದು ಬರುತ್ತೆ, ಫೈಂಡಿಂಗ್ the square roots. ಇದು ಎಂಟನೇ ತರಗತಿಗಷ್ಟೇ ಅಲ್ಲ, ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ಈ ಒಂದು ವಿಡಿಯೋ ಪಾಠದಲ್ಲಿ ಕೊಟ್ಟಿರುವಂತಹ ಸಂಖ್ಯೆಯ ವರ್ಗಮೂಲವನ್ನು ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ. ನಮಗೆಲ್ಲ ತಿಳಿದಿರುವಂತೆ ವರ್ಗಮೂಲವನ್ನು ಕಂಡುಹಿಡಿಯಲು, ಅಂದರೆ ಸ್ಕ್ವಯರ್ ರೂಟನ್ನು ಕಂಡುಹಿಡಿಯಲು ನಾವು ಸಾಮಾನ್ಯವಾಗಿ ಮೂರು ವಿಧಾನಗಳನ್ನು ಬಳಸ್ತೇವೆ. ಒಂದು ಥ್ರೂ ರಿಪೀಟೆಡ್ ಸಬ್ಟ್ರಾಕ್ಷನ್, ಅಂದರೆ ಪುನರಾವರ್ತಿತ ವ್ಯವಕಲನದ ಮೂಲಕ. ಎರಡನೇದು ಥ್ರೂ ಪ್ರೈಮ್ ಫ್ಯಾಕ್ಟರೈಸೇಷನ್, ಅವಿಭಾಜ್ಯ ಅಪವರ್ತನದ ಮೂಲಕ, ಪಾಪ್ಯುಲರ್ ಆಗಿರುವಂತಹ ಒಂದು ವಿಧಾನ. ಮತ್ತೆ ಬೈ ಡಿವಿಷನ್ ಮೆಥಡ್, ಭಾಗಾಕಾರ ವಿಧಾನದ ಮೂಲಕ. ಇದು ಮೂರನೇ ವಿಧಾನ. ಈ ಒಂದು ವಿಡಿಯೋ ಪಾಠದಲ್ಲಿ ನಾವು ಥ್ರೂ ರಿಪೀಟೆಡ್ ಸಬ್ಟ್ರಾಕ್ಷನ್ ವಿಧಾನದ ಮೂಲಕ, ಅಂದ್ರೆ ಪುನರಾವರ್ತಿತ ವ್ಯವಕಲನದ ಮೂಲಕ ನಾವು ಕೊಟ್ಟಿರುವ ಸಂಖ್ಯೆಯ ವರ್ಗಮೂಲವನ್ನು ಕಂಡುಹಿಡಿಯೋಣ. ನೋಡಿ, ಮೊದಲನೇದಾಗಿ ನಾವು ರೂಟ್ ಏಯ್ಟಿ ಒನ್ ಅಂದ್ರೆ ಎಂಬತ್ತೊಂದರ ವರ್ಗಮೂಲವನ್ನು ಕಂಡುಹಿಡಿಬೇಕಿದೆ. ನೋಡಿ, ನಮಗೆ ಗೊತ್ತಿರುವಂತೆ ಮೊದಲ ಎನ್ ಬೆಸ ಸ್ವಾಭಾವಿಕ ಸಂಖ್ಯೆಗಳು, ಬೆಸ ಸ್ವಾಭಾವಿಕ ಸಂಖ್ಯೆಗಳನ್ನು ಕೂಡ್ತಾ ಹೋದ್ರೆ ನಾವು ನಮಗೆ ಒಂದು ವರ್ಗ ಸಂಖ್ಯೆ ಸಿಗತ್ತೆ. ನೋಡಿ,
First n odd
natural numbers natural numbers ಗಳನ್ನು ನಾವು ಕೂಡ್ತಾ ಹೋದ್ರೆ ನಮಗೆ ಒಂದು ಸ್ಕ್ವೇರ್ ನಂಬರ್ ಸಿಗತ್ತೆ, ವರ್ಗ ಸಂಖ್ಯೆ ಸಿಗತ್ತೆ. ನೋಡಿ, ಮೊದಲ ಎನ್ ಬೆಸ ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಒಂದು, first odd natural number. Natural ನಂಬರ್ಗಳಲ್ಲೇ add ನಂಬರ್ಗಳನ್ನ ನಾವು ಬರಿತಾ ಹೋಗೋಣ. ನೋಡಿ, ಒಂದು, ಇದು ಒಂದು ಸ್ಕ್ವೇರ್ ನಂಬರ್. ಒಂದಕ್ಕೆ ನಾನು ಮೂರನ್ನು ಸೇರಿಸಿದಾಗ ಏನು ಸಿಗತ್ತೆ? ನಾಲ್ಕು ಸಿಗತ್ತೆ. ನೋಡಿ, ನಾಲ್ಕು ಸಹ ಒಂದು ವರ್ಗ ಸಂಖ್ಯೆ, ಸ್ಕ್ವೇರ್ ನಂಬರ್, ಎರಡೆರಡಲೆ ನಾಲ್ಕಾಗತ್ತೆ. ನೋಡಿ, ಈಗ ಒಂದು ಪ್ಲಸ್ ಮೂರು ಪ್ಲಸ್ ಐದು, ಮೊದಲ ಮೂರು ಬೆಸ ಸ್ವಾಭಾವಿಕ ಸಂಖ್ಯೆಗಳನ್ನು ಕೂಡಿದಾಗ ನಮಗೆ ಒಂಬತ್ತು ಬರುತ್ತೆ. ನೋಡಿ, ಒಂಬತ್ತು ಒಂದು ಸ್ಕ್ವೇರ್ ನಂಬರ್, ವರ್ಗ ಸಂಖ್ಯೆ. ಅಂದರೆ ಮೂರು ಸ್ಕ್ವೇರನ್ನು ನಾವು ಒಂಬತ್ತು ಅಂತ ಬರಿತೀವಿ. ಇಲ್ಲಿ ಎರಡು ಸ್ಕ್ವೇರ್ನ ನಾವು ನಾಲ್ಕು ಅಂತ ಬರಿಬೋದು. ನೋಡಿ, ಎಲ್ಲಿಗೆ ನಿಲ್ಲಿಸಿ ನೀವು ಕ್ರಮವಾಗಿ ಕೂಡ್ತಾ ಹೋಗ್ಬೇಕು. ಆಗ ನಮಗೆ ಸಿಗೋದೇನಪ್ಪ ಅಂದ್ರೆ ಒಂದು ಸ್ವಾಭಾವಿಕ ಸಂಖ್ಯೆ ಸಿಗತ್ತೆ. ನೋಡಿ, ಹತ್ತು, ಇಪ್ಪತ್ತು, ಇಪ್ಪತ್ತೈದು. ನೋಡಿ, ಇಪ್ಪತ್ತೈದು ಇದೊಂದು ಸ್ಕ್ವೇರ್ ನಂಬರ್. ಯಾವ್ದ್ರ ಸ್ಕ್ವೇರ್ ನಂಬರ್ ಅಂದ್ರೆ ಐದರ ಒಂದು ವರ್ಗ ಸಂಖ್ಯೆ.
Five square is equal to twenty five. ಈ ಒಂದು ಮೆಥಡ್ ಯಾಕೆ ತುಂಬ ಪಾಪ್ಯುಲರ್ ಅಲ್ಲ, ಯಾಕೆ ತುಂಬ ಸಂದರ್ಭದಲ್ಲಿ ಇದು ಬಳಕೆ ಆಗೋದಿಲ್ಲ ಅನ್ನೋದು ಲೆಕ್ಕ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗತ್ತೆ. ಆದರೆ ವಿಷಯವನ್ನು ಅರ್ಥ ಮಾಡ್ಕೊಳ್ಳೋ ದೃಷ್ಟಿಯಿಂದ ಈ ಪರಿಕಲ್ಪನೆ ಬಹಳ ಚೆನ್ನಾಗಿದೆ. ನೋಡಿ, ಈಗ ನಾನು ಸ್ಟಾರ್ಟ್ ಮಾಡ್ತೀನಿ. ಎಂಬತ್ತೊಂದನ್ನು ನಾನು ಒಂದರಿಂದ ಕಳೀತಾ ಹೋಗ್ತೀನಿ. ಬೆಸ ಸಂಖ್ಯೆಗಳಿಂದನೇ ಕಳೀತಾ ಹೋಗ್ಬೇಕು. ಹಾಗಾಗಿ ಮೊದಲ ಬೆಸ ಸಂಖ್ಯೆ ಯಾವುದು ಅಂದರೆ ಒಂದು. ನೋಡಿ, ಒಂದರಿಂದ ಕಳೆದಾಗ ನಮಗೆ ಎಂಬತ್ತು ಬಂತು. ನೆಕ್ಸ್ಟ್ ನಾನು ಮೂರರಿಂದ ಕಳೀತಾ ಹೋಗ್ತೀನಿ. ಒಂದು, ಮೂರು, ಐದು, ಏಳು ಇದೇ ಪ್ರಕಾರ ಹೋಗ್ಬೇಕು. ಎಂಬತ್ತರಲ್ಲಿ ಮೂರು ಕಳೆದ್ರೆ ಎಪ್ಪತ್ತೇಳು ಬಂತು. ನೆಕ್ಸ್ಟ್ ನಾನು ಯಾವ್ದ್ರಲ್ಲಿ ಕಳಿತೀನಿ? ಐದರಲ್ಲಿ ಕಳಿತೀನಿ. ಎಪ್ಪತ್ತೇಳರಿಂದ ಐದು ಕಳೆದಾಗ ನಮಗೆ ಎಪ್ಪತ್ತೆರಡು ಬರುತ್ತೆ. ನೋಡಿ, ನೇರವಾಗಿ ನಾನು ಕಳೀತಾ ಇದ್ದೀನಿ, ಸುಲಭವಿದ್ದಾಗ ನೇರವಾಗಿ ಕಳೆದು ಬಿಡೋಣ. ನೆಕ್ಸ್ಟ್ ಏಳರಿಂದ ಕಳಿತೀನಿ. ಎಪ್ಪತ್ತೆರಡರಲ್ಲಿ ಏಳನ್ನು ಕಳೆದಾಗ ಅರವತ್ತೈದು ಬರುತ್ತೆ. ಹನ್ನೆರಡರಾಗಿ ಏಳು ಕಳೆದ್ರೆ ಐದು, ಇಲ್ಲಿ ಆರು ಉಳಿತು, ಹಾಗಾಗಿ ಅರವತ್ತೈದು ಆಯಿತು. ನೆಕ್ಸ್ಟು ಒಂಬತ್ತನ್ನು ಕಳಿಬೇಕು. ಅರವತ್ತೈದರಲ್ಲಿ ಒಂಬತ್ತನ್ನು ಕಳೆದ್ರೆ ನಮಗೆ ಐವತ್ತಾರು ಬರ್ತದೆ. ಐ ಐವತ್ತಾರರಲ್ಲಿ ನಾನು ಮತ್ತೆ ಹನ್ನೊಂದನ್ನು ಕಳಿತೀನಿ. ಹನ್ನೊಂದನ್ನು ಕಳೆದಾಗ ನೋಡಿ ನಲವತ್ತೈದು ಬಂತು. ನೋಡಿ, ಈಗ ನೆಕ್ಸ್ಟ್ ಆ ಒಂದು ವಿಧಾನವನ್ನು ಈ ಕಡೆ ಮುಂದುವರಿಸ್ತೀನಿ. ನಲವತ್ತೈದರಲ್ಲಿ ನಾನು ಹದಿಮೂರನ್ನು ಕಳೀತಾ ಇದ್ದೇನೆ. ನೋಡ್ರಿ, ಐದರಲ್ಲಿ ಮೂರು ಕಳೆದ್ರೆ ಎರಡು, ನಾಲ್ಕರಲ್ಲಿ ಒಂದು ಕಳೆದ್ರೆ ಮೂರು, ಮೂವತ್ತೆರಡು ಬಂತು. ನೆಕ್ಸ್ಟ್ ಹದಿನೈದನ್ನು ಕಳೆಯೋಣ. ಹನ್ನೆರಡರಲ್ಲಿ ಐದು ಕಳೆದಾಗ ಏಳು ಉಳಿತು, ಇಲ್ಲಿ ಎರಡರಲ್ಲಿ ಒಂದು ಕಳೆದ್ರೆ ಒಂದು. ನೆಕ್ಸ್ಟ್ ಹದಿನೈದು ನಂತರದ ಆಡ್ ನಂಬರ್ ಬೆಸ ಸಂಖ್ಯೆ ಯಾವುದು ಅಂದರೆ ಹದಿನೇಳು. ಹದಿನೇಳು ಕಳೆದಾಗ ನೋಡ್ರಿ ಶೇಷ ಸೊನ್ನೆ ಬಂತು, ರಿಮೈಂಡರ್ ಸೊನ್ನೆ ಬಂತು. ನೋಡಿ, ಒಂದರಿಂದ ಪ್ರಾರಂಭ ಮಾಡಿ ಬೆಸ ಸಂಖ್ಯೆಗಳನ್ನ ಬಳಸ್ತಾ ಹೋಗಿ, ಕ್ರಮವಾಗಿ ಬೆಸ ಸಂಖ್ಯೆಗಳನ್ನು ಬಳಸ್ತಾ ಹೋಗಿ ಶೇಷ ಸೊನ್ನೆ ಬರೋ ಅಷ್ಟೊತ್ತಿಗೆ ನಾವು ಎಷ್ಟು ಹಂತಗಳನ್ನ ನಾವು ದಾಟಿ ಬಂದ್ವಿ ಚೆಕ್ ಮಾಡೋಣ. ನೋಡಿ, ಇದು ಹಂತ ಒಂದು, ನೋಡಿ ಹಂತ ಎರಡು, ಹಂತ ಮೂರು, ನಾಲ್ಕು ಸ್ಟೆಪ್ಪು, ಐದನೇ ಸ್ಟೆಪ್ಪು, ಆರನೇ ಸ್ಟೆಪ್ಪು, ಇದು ಏಳನೇ ಸ್ಟೆಪ್ಪು, ಎಂಟು, ಒಂಬತ್ತು, ಒಂಬತ್ತು ಸ್ಟೆಪ್ ಆಗೋ ಅಷ್ಟೊತ್ತಿಗೆ ಏನಾಯಿತು, ಶೇಷ ಸೊನ್ನೆ ಬಂತು. ಅದರ ಅರ್ಥ ಎಂಬತ್ತೊಂದರ ವರ್ಗಮೂಲ ಎಷ್ಟು ಅಂದರೆ ಒಂಬತ್ತು ಅಂತ. ನೋಡಿ, the square root of eighty one is nine. ಈ ಪ್ರಕಾರ ನೋಡಿ ನಾವು ಕಳೀತಾ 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 ನಾವು ವರ್ಗಮೂಲಕ್ಕೆ ತಲುಪ್ತಾ ಇದ್ದೇವೆ. ನೋಡಿ, ಇದು ಎಂಬತ್ತೊಂದು, ಎಂಬತ್ತೊಂದರ ವರ್ಗಮೂಲ ಒಂಬತ್ತಾಗಿದೆ. ಹಾಗಾಗಿ ಇನ್ನು ದೊಡ್ಡ ಸಂಖ್ಯೆಯನ್ನು ತಗೊಂಡಾಗ ನಾವು ಇನ್ನೂ ಈ ಕಳೆಯೋ ಪ್ರಕ್ರಿಯೆ ಇನ್ನೂ ದೊಡ್ಡದಾಗ್ತಾ ಹೋಗುತ್ತೆ. ಜೊತೆಗೆ ಕಳೆಯುವಾಗ ಪ್ರತಿ ಹಂತವನ್ನು ಸಹ ಹುಷಾರಾಗಿ ಕಳಿಬೇಕು. ಒಂದು ಹಂತದಲ್ಲಿ ನಾವು ತಪ್ಪು ಮಾಡಿಕೊಂಡ್ರೂ ಸಹ ಮುಂದಿನ ಹಂತಗಳೆಲ್ಲ ತಪ್ಪಾದಂತೆಯೇ, ಹಾಗಾಗಿ ಉತ್ತರವೂ ಸಹ ತಪ್ಪಾಗಿರುತ್ತೆ. ಹಾಗಾಗಿ ಹುಷಾರಾಗಿ ಮಾಡಬೇಕು. ಈಗ ಮತ್ತೊಂದು ಲೆಕ್ಕವನ್ನು ಮಾಡೋಣ.